ನಮಸ್ಕಾರ. ನನ್ನ ಕವನದ ಶೀರ್ಷಿಕೆ ನೀ ಬಂದೆ ನನ್ನ ಬಾಳಿಗೆ ಮೆಲ್ಲಗೆ. ಒಲವೇ ನನ್ನೊಲವೇ, ನನ್ನೆದೆಯ ಬಾಂದಳದ ಚೆಲುವೆ, ಪ್ರೀತಿಯಿಂದ ತಂದಿರುವೆ ಮಲ್ಲಿಗೆ, ಮುಡಿಸುವೆನು ಬಾರೆ ನನ್ನಲ್ಲಿಗೆ. ನಾ ತಂದ ಮಲ್ಲಿಗೆ ತವಕಿಸುತ್ತಿದೆ ಸುಂದರ ಕೇಶರಾಶಿಯ ಮುಡಿಗೇರಲು. ಘಮ ಘಮ ಪರಿಮಳದ ಗುಂಗಲ್ಲಿ ಮತ್ತೇರಿದಂತಾಗುತ್ತಿದೆ ಗೆಳತಿ ನನ್ನಲ್ಲಿ. ನೀ ಬಂದೆ ನನ್ನ ಬಾಳಿಗೆ ಮೆಲ್ಲಗೆ. ಒಲವೇ ನನ್ನೊಲವಿನ ಹೂವೆ, ನನ್ನೆದೆಯ ಬಾಂದಳದ ಚಲುವೆ, ಪ್ರೀತಿಯಿಂದ ತಂದಿರುವೆ ಮಲ್ಲಿಗೆ, ಮುಡಿಸುವೆನು ಬಾರೆ ನನ್ನಲ್ಲಿಗೆ. ವರುಷ ವರುಷ ಉರುಳಿದರೂ ಬದಲಾಗಲಿಲ್ಲ ಈ ಪುಷ್ಪದ ಸೌಗಂಧ. ಅದೇ ಚಲುವು, ಅದೇ ಒಲವು, ಅದರಂತೆಯೇ ಇದೆ ಎಲ್ಲವೂ. ಒಲವೇ ನನ್ನೊಲವಿನ ಹೂವೆ, ನನ್ನೆದೆಯ ಬಾಂದಳದ ಚಲುವೆ. ಬಳ್ಳಿ ಹಬ್ಬಲು ಇದ್ದಂತೆ ಮಲ್ಲಿಗೆ, ನೀ ಬಂದೆ ನನ್ನ ಬಾಳಿಗೆ ಮೆಲ್ಲಗೆ. ಜೊತೆಯಾಗಿ ನಿಂತೆ ನನ್ನ ಬದುಕಿಗೆ, 5 ವಸಂತ ಉರುಳಿದವು ಇಂದಿಗೆ. ಒಲವೇ ನನ್ನೊಲವಿನ ಹೂವೆ, ನನ್ನೆದೆಯ ಬಾಂದಳದ ಚಲುವೆ. ನಮಸ್ಕಾರ.